ಜೈ ಹಿಂದ್, ನಮಸ್ತೆ. ನಾನು ನಿಮ್ಮ ವಿಜಯನಗರ ಆರ್ಮಿ ಅಫಿಷಿಯಲ್ ಅಡ್ಮಿನ್. ಇವತ್ತಿನ ವಿಡಿಯೋದೊಳಗೆ Agniveer Indian navy exam admit card ಬಿಟ್ಟಾರ, ಯಾವ ರೀತಿ ಮೊಬೈಲ್ ಒಳಗೆ ಡೌನ್ಲೋಡ್ ಮಾಡ್ಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಹಾಗೆ ಎಕ್ಸಾಮು ಯಾವ ಡೇಟಿಗಿರುತ್ತೆ, ಹಾಗೆ ನೀವು ಎಕ್ಸಾಮಿಗೆ ಹೋಗುವಾಗ ಏನು ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗ್ಬೇಕು ಅನ್ನೋದನ್ನು ಕೂಡ ನೋಡ್ತಾ ಹೋಗೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ನಿಮ್ಮ ಮೊಬೈಲಲ್ಲಿರುವ ಗೂಗಲ್ನ ಓಪನ್ ಮಾಡ್ಕೊಳ್ರಿ. ಅಲ್ಲಿ ಎನ್ ಎ ವಿ ವೈ ಅಂತ ಸರ್ಚ್ ಮಾಡಿರಿ, ಅಂದರೆ ನೇವಿ ಅಂತ ಸರ್ಚ್ ಮಾಡಿರಿ. ಇಲ್ಲಿ ನಿಮಗೆ ಈ ಥರ ಪೇಜ್ ಬರುತ್ತೆ, ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ ಜಾಯಿನ್ ಇಂಡಿಯನ್ ನೇವಿ ಅಂತಂದೇಳಿ. ಸೊ ಇಲ್ಲಿ ನೀವು ಕ್ಲಿಕ್ ಮಾಡಬೇಕು. ಈ ಥರ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಪೇಜ್ ಓಪನ್ ಆಗುತ್ತೆ. ಈ ಥರ ಪೇಜ್ ಓಪನ್ ಆದಾಗ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಲಾಗಿನ್ ಟು ಡೌನ್ಲೋಡ್ ಅಂತಂದೇಳಿ. ಸೊ ಅದನ್ನು ಕ್ಲಿಕ್ ಮಾಡಬೇಕಾಗತ್ತೆ ನೀವು. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಪೇಜ್ ಓಪನ್ ಆಗುತ್ತಾ. ಈ ಥರ ಪೇಜ್ ಓಪನ್ ಆದಾಗ ನೆಕ್ಸ್ಟ್ ನೀವು ಏನು ಮಾಡಬೇಕಪ್ಪ ಅಂತ ಅಂದರೆ, ಸೊ ಇಲ್ಲಿ ನೀವು ನೋಡ್ಬೋದು, ನಿಮಗೆ ಕಾಣಿಸ್ತಿರ್ಬೋದು ಮೊಬೈಲ್ ನಂಬರ್ ಅಂತ ಹೇಳಿ. ಸೊ ನಿಮ್ಮ ಮೊಬೈಲ್ ನಂಬರ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ನೀವೇನು ಅಪ್ಲಿಕೇಶನ್ ಹಾಕುವಾಗ ಕೊಟ್ಟಿರ್ತೀರಲ್ವ, ಸೊ ಅದೇ ಮೊಬೈಲ್ ನಂಬರ ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಇಮೇಲ್ I D. ನಿಮ್ಮ ಇಮೇಲ್ I D ಕೂಡ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಅಂದರೆ ನೀವು ಏನು ಅಪ್ಲಿಕೇಶನ್ ಹಾಕುವಾಗ ಕೊಟ್ಟಿರ್ತೀರಲ್ವ, ಸೊ ಅದೇ ಇಮೇಲ್ I ಡಿನ ನೀವು ಇಲ್ಲಿ ಎಂಟ್ರಿ ಮಾಡ್ಬೇಕು. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ನಿಮ್ಮ ಡೇಟ್ ಆಫ್ ಬರ್ತ್ನು ಕೂಡ ಇಲ್ಲಿ ನೀವು ಚೂಸ್ ಮಾಡಬೇಕಾಗತ್ತೆ. ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ನ ಚೂಸ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಕ್ಯಾಪ್ಚಾ. ಇಲ್ಲಿರೋ ಕ್ಯಾಪ್ಚಾನ ಇಲ್ಲಿ ಕೆಳಗಡೆ ಎಂಟರ್ ಕ್ಯಾಪ್ಚಾ ಅಂತ ಇರುತ್ತೆ, ಇಲ್ಲಿ ಎಂಟ್ರಿ ಮಾಡಬೇಕು. ಇಲ್ಲಿ ಮೇಲ್ಗಡೆ ಹೇಗೆ ಕಾಣುತ್ತೆ ನಿಮಗೆ, ಸೊ ಅದನ್ನೇ ಇಲ್ಲಿ ನೀವು ಕೆಳಗಡೆ ಎಂಟ್ರಿ ಮಾಡಬೇಕಾಗತ್ತೆ. ಅದನ್ನೆಲ್ಲ ಎಂಟ್ರಿ ಮಾಡಿದ ತಕ್ಷಣ ನೆಕ್ಸ್ಟ್ ಏನು ಕ್ಲಿಕ್ ಮಾಡಬೇಕಪ್ಪ ಅಂದರೆ, ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಸಬ್ಮಿಟ್ ಅಂತ ಹೇಳಿ. ಸೊ ಇದನ್ನ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದರೆ ಈ ಥರ ಪೇಜ್ ಓಪನ್ ಆಗುತ್ತೆ. ಈ ಥರ ಪೇಜ್ ಓಪನ್ ಆದಾಗ ನಿಮಗೆ ಇಲ್ಲಿ ಕಾಣಿಸ್ತಿರ್ಬೋದು ನಿಮ್ಮ ನೇಮು, ಹಾಗೆ ನಿಮ್ಮ email I D, mobile number, ನಿಮ್ಮ ಡೇಟ್ ಆಫ್ ಬರ್ತ್ ಕೂಡ ಎಲ್ಲ ಇಲ್ಲಿ ಶೋ ಆಗಿರುತ್ತೆ. ಹಂಗೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಕೂಡ ಶೋ ಆಗಿರುತ್ತೆ. ಪೋಸ್ಟ್ ನೇಮು, ಇವ್ರ ಪೋಸ್ಟ್ ನೇಮ್ ಬಂದುಬಿಟ್ಟು ಅಗ್ನಿವೀರ ಎಮ್ ಆರ್ ಇವ್ರು ಅಪ್ಲೈ ಮಾಡಿದ್ದಾರೆ. ಹಾಗೆ ಹಾಲ್ ಟಿಕೆಟ್ ನಂಬರ್ ಕೂಡ ಇಲ್ಲಿ ಶೋ ಆಗಿದೆ. ನೆಕ್ಸ್ಟ್ ನೀವು ಅಡ್ಮಿಟ್ ಕಾರ್ಡ ಡೌನ್ಲೋಡ್ ಮಾಡೋದು ಎಲ್ಲಿಯಪ್ಪ ಅಂತಂದ್ರೆ, ಇಲ್ಲಿ ನಿಮಗೆ ಸೈಡ್ಗಡೆ ಕಾಣಿಸ್ತಿರ್ಬೋದು ಹಾಲ್ ಟಿಕೆಟ್ ಡೌನ್ಲೋಡ್ ಅಂತಂದೇಳಿ. ಇಲ್ಲಿ ನಿಮಗೆ ಒಂದು ಗುರುತಿದೆ, ಆ ಗುರುತನ್ನ ಕ್ಲಿಕ್ ಮಾಡಿದರೆ ನಿಮ್ಮ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆಗುತ್ತೆ. ಸೊ ನೆಕ್ಸ್ಟ್ ನೋಡೋದಾದ್ರೆ ಎಕ್ಸಾಮು ಯಾವಾಗಿಂದ ಪ್ರಾರಂಭ ಆಗುತ್ತೆ ಅನ್ನೋದನ್ನು ಕೂಡ ಹೇಳ್ತೀನಿ, ನೋಡ್ಕೊಳ್ರಿ ಒಂದು ಸಾರಿ. ಎಕ್ಸಾಮ್ ಬಂದುಬಿಟ್ಟು ಎಮ್ ಆರ್ ಎಕ್ಸಾಮ್ ಸ್ಟಾರ್ಟ್ ಆಗೋದು ಇಪ್ಪತ್ತೆರಡನೇ ತಾರೀಕಿಂದ ನಿಮಗೆ ಎಕ್ಸಾಮು ಸ್ಟಾರ್ಟ್ ಆಗುತ್ತೆ. ಹಾಗೆ ಇಪ್ಪತ್ನಾಲ್ಕಕ್ಕೆ ಎಮ್ ಆರ್ ಎಕ್ಸಾಮ್ ಎಂಡ್ ಆಗುತ್ತೆ. Next S S R exam start ಆಗುತ್ತೆ, ಇಪ್ಪತ್ತೈದನೇ ತಾರೀಕಿಂದ S S R exam start ಆಗುತ್ತೆ. ಹಾಗೆ ಸಿಟಿ ಆಮೇಲೆ ಅಡ್ರೆಸ್ ಡೀಟೇಲ್ಸ್ ಕೂಡ ಅವರು ನಿಮಗೆ ಕಳಿಸ್ತಾರೆ. ಸೊ ಎಕ್ಸಾಮ್ ಹತ್ರ ಇನ್ನೊಂದು ಎರಡು ಮೂರು ದಿನ ನಾಲ್ಕು ದಿನ ಗ್ಯಾಪ್ ಐತೆ ಅನ್ನೋದ್ರಾಗ ನಿಮಗೆ ಎಕ್ಸಾಮ್ ಸೆಂಟ್ರ್ ಹಾಗೆ ಸಿಟಿ ಕೂಡ ಕಳಿಸ್ತಾರೆ. ಸೊ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ನೋಡೋದಾದರೆ ಎಕ್ಸಾಮಿಗೆ ಹೋಗುವಾಗ ಏನೆಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗಬೇಕು ಅನ್ನೋದಾದ್ರೆ, ಮೊದಲಿಗೆ ಬಂದುಬಿಟ್ಟು ನಿಮ್ಮ ಅಡ್ಮಿಟ್ ಕಾರ್ಡನ್ನು ಕಲರ್ ಪ್ರಿಂಟ್ ಹಾಕಿಸ್ಕೊಳ್ರಿ. ಕಲರ್ ಪ್ರಿಂಟ್ ಹಾಕಿಸ್ಕೊಂಡು ನೆಕ್ಸ್ಟ್ ಅದನ್ನು ಫೋಲ್ಡ್ ಮಾಡೋಕೆ ಹೋಗಬೇಡ್ರಿ, ಚೆನ್ನಾಗಿ ಕ್ಲಿಯರಿಟಿಯಾಗಿ ತೊಗೊಂಡೋಗಿ. ಹಾಗೆ ಒಂದೆರಡು ಫೋಟೋ ಇಟ್ಕೊಂಡು ಹೋಗ್ರಿ ಸಾಕು. ಎರಡು ಫೋಟೋ ಆದರೆ ಆರಾಮಾಗಿ ಅಲ್ಲಿ ಕವರ್ ಆಗುತ್ತೆ. ನೆಕ್ಸ್ಟ್ ಹಾಗೆ ಒಂದು ಪೆನ್ ಅಂತೂ ಅಲ್ಲಿ ಆಲ್ಮೋಸ್ಟ್ ಯೂಸ್ ಇಲ್ಲ, ಅವರೇ ಕೊಡ್ತಾರೆ ಪೆನ್ ಗಿನ್ ಎಲ್ಲ. ಆಲ್ಮೋಸ್ಟ್ ಒಂದು ಪೆನ್ ಇರಂಗಿರಲಿ, ನೀವು ತೊಗೊಂಡೋಗಿ, ನಿಮ್ಮ ವತಿಯಿಂದ ನೀವು ಒಂದು ಪೆನ್ ತೊಗೊಂಡೋಗಿ. ಹಾಗೆ ಒಂದೆರಡು ಫೋಟೋ, ನಿಮ್ಮ ಅಡ್ಮಿಟ್ ಕಾರ್ಡ್. ಇನ್ನೊಂದು ಏನು ಹೇಳಬೇಕಪ್ಪ ಅಂತಂದರೆ, ನಿಮ್ಮ ಆಧಾರ್ ಕಾರ್ಡು ಕೂಡ ನೀವು ತೊಗೊಂಡು ಹೋಗ್ಬೇಕಾಗತ್ತೆ. ಆಧಾರ್ ಕಾರ್ಡ್ನಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ನೀವು ಟೆಂತ್ ಮಾರ್ಕ್ಸ್ ಕಾರ್ಡ್ ಕೂಡ ತೊಗೊಂಡೋಗಿ ಎಕ್ಸಾಮ್ನ ಬರಿಬೋದು. ಆದಷ್ಟು ಆಲ್ಮೋಸ್ಟ್ ಎಲ್ಲರೂ ಕೂಡ ಚೆನ್ನಾಗೇ ಹಾಕಿರ್ತೀರ ಅಪ್ಲಿಕೇಶನ್. ಅಪ್ಲಿಕೇಶನ್ ಹಾಕುವಾಗ ಏನಾರು ಮಿಸ್ಟೇಕ್ ಇತ್ತಪ್ಪ ಅಂದರೆ ಟೆಂತ್ ಮಾರ್ಕ್ಸ್ ಕಾರ್ಡ್ ತೊಗೊಂಡು ನೀವು ಎಕ್ಸಾಮ್ ಬರಿಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್.